ಅತ್ಯಂತ ಅದ್ದೂರಿಯಾಗಿ ನಡೆದ 43 ಸಾಮೂಹಿಕ ವಿವಾಹ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಟ್ಟಣದ ಸಂತೆ ಮೈದಾನದ ಬನ್ನಿಕಟ್ಟಿಯ ಶ್ರೀ ಬನ್ನಿ ಮಹಾಂಕಾಳ ದೇವಿಯ ಮಹಾ ಅಭಿಷೇಕದ ಪ್ರಯುಕ್ತ ಶ್ರೀ ಭಗತ್ ಸಿಂಗ್ ಕ್ರೀಡಾ ಯುವಕ ಸಂಘದ ಅಧ್ಯಕ್ಷ ವಜೀರ್ ಅಲಿ ಗೋನಾಳ್ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಸರ್ವಧರ್ಮಗಳ 43 ಜೋಡಿಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬನ್ನಿ ಮಹಂಕಾಳ ದೇವಿಗೆ ವಿಶೇಷ ಮಹಾಭಿಷೇಕ ಮತ್ತು ಹೋಮ ಹವನಗಳು ನಡೆದವು. ನಂತರ ಉಚಿತ ಸಾಮೂಹಿಕ ಕಾರ್ಯಕ್ರಮ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಕಾರ್ಯಕ್ರಮಕ್ಕೆ ಆಗಮಿಸಿ ನವ ದಂಪತಿಗಳಿಗೆ ಅಕ್ಷತೆ ಹಾಕಿ ಆಶೀರ್ವದಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದ್ದಾರೆ. ತದನಂತರ ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ ಮತ್ತು ವೀರಶೈವ ಲಿಂಗಾಯತ ಸಮಾಜದ ರಾಜ್ಯ ಉಪಾಧ್ಯಕ್ಷ ಮತ್ತು ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಕೊಪ್ಪಳ ರಸ್ತೆಯ ವಿಷ್ಣುತೀರ್ಥ ನಗರದ ವಜೀರ್ ಅಲಿ ಗೋನಾಳ್ ಇವರ ನಿವಾಸದ ಹತ್ತಿರ ಬಹಿರಂಗ ವೇದಿಕೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಂತರ ಹಾಲುಮತ ಸಮಾಜದ ಅಧ್ಯಕ್ಷ ಮಲ್ಲಣ್ಣ ಪಲೇದ್, ಕುಕನೂರಿನ ಶಟಸ್ಥಲ ಬ್ರಹ್ಮ ಶ್ರೀ ಮಹಾದೇವ ಮಹಾಸ್ವಾಮಿಗಳು, ಕುಷ್ಟಗಿ ಪಟ್ಟಣದ ಮದ್ದಾನಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ ಹಳ್ಳೂರು, ಮಾಲತಿ ನಾಯಕ್, ಶ್ರೀ ಅಂಕಲಿ ಮಠದ ಶ್ರೀ ಬಸವರಾಜ ಮಹಾಸ್ವಾಮಿಗಳು, ಬಿಜಕಲ್ ಶಿವಲಿಂಗ ಮಹಾಸ್ವಾಮಿಗಳು, ಮರುಳಸಿದ್ದ ದೇವರು, ಸೈಯದ್ ಅಬ್ದುಲ್ ಖಾದ್ರಿ, ಫೈಜಲ್ ಪಾಷಾ ಇಳಕಲ್, ನಿಡಶೇಸಿ ಗ್ರಾಮದ ಶ್ರೀ ಚನ್ನಬಸವೇಶ್ವರ ಮಠ ಶ್ರೀ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚಂದ್ರಶೇಖರ ದೇವರು ದೋಟಿಹಾಳ, ಅಹಮದ್ ಹುಸೇನ್ ಆದೋನಿ, ಶರಣಪ್ಪ ಹಂಪನಾಳ, ಉಮೇಶ್ ಮಂಗಳೂರು, ಪಕ್ಕೀರಪ್ಪ ಹೊಸವಕ್ಕಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. News bureau, NKS TV4, Kushtagi.
ಬನ್ನಿ ಮಹಾಂಕಾಳಿಯ ಒಂದು ದೇವಿಯ ಒಂದು ಜಾತ್ರೆಯ ಪ್ರಯುಕ್ತವಾಗಿ ನಮ್ಮ ವಜೀರ್ ಅಲಿ ಗೋನಾಳ್ ಅವರ ಒಂದು ಸ್ನೇಹಿತರ ಬಳಗದಿಂದ ಅತ್ಯದ್ಭುತವಾಗಿರುವಂಥ ಕಾರ್ಯಕ್ರಮವನ್ನ ನಾವು ಎಲ್ಲಿಯಾದ್ರೂ ನೋಡ್ಬೇಕಂದ್ರೆ ಅದು ನಮ್ಮ ವಜೀರ್ ಅಲಿ ಗೋನಾಳ್ ಅವರ ಕಾರ್ಯಕ್ರಮ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏಕೆಂದ್ರೆ ಒಂದು ದೀಪ ಎಣ್ಣೆ ಇರುವವರೆಗೂ ಮಾತ್ರ ಅದು ಉರಿತಾ ಇದೆ. ಒಂದು ದೀಪ ಉರಿಬೇಕಾದ್ರೆ ಎಣ್ಣೆ ಇರುವವರೆಗೂ ಮಾತ್ರ ಆ ದೀಪ ಉರಿತೈತೆ. ಅಂತ ದೀಪವನ್ನ ನಾವು ಹಚ್ತೀವಿ. ಆದ್ರೆ ವಜೀರ್ ಅಲಿಯವರು ಎಂಥ ದೀಪವನ್ನ ಬೆಳಗ್ತಾರ ಅಂದ್ರೆ 43 ಜೋಡಿ ನೂರಾರು ವರ್ಷ ಬಾಳುವಂತ ದೀಪವನ್ನು ಹಚ್ಚುವಂತ ಕೆಲಸ ಮಾಡ್ತಾರಲ್ಲ, ಇದು ನಮಗೆ ಬಹಳ ಸಂತೋಷದ ಒಂದು ವಿಚಾರ. ಯಾಕಂದ್ರೆ ಇವತ್ತು ಒಂದು ಮದುವೆ ಮಾಡಬೇಕಾದ್ರೆ ಬಹಳ ಕಷ್ಟ ಐತಿ ಈಗಿನ ಕಾಲದೊಳಗೆ.
ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಒಂದು ಮನೆ ಕಟ್ಟಬೇಕಾದ್ರೆ ಅಷ್ಟು ಬಹಳಷ್ಟು ಕಷ್ಟ ಐತೆ. ಮಕ್ಕಳ ಮದುವೆ ಮಾಡಬೇಕಾದ್ರೂ ಬಹಳ ಶ್ರಮ ಐತೆ. ಎಷ್ಟೋ ಜನ ಗೋವಾಕ್ಕೆ ಹೋಗಿ, ಮಂಗಳೂರಿಗೆ ಹೋಗಿ, ಬೆಂಗಳೂರಿಗೆ ಹೋಗಿ ದುಡ್ಕೊಂಡ್ಬಂದು ಅದ ಸಾಲಾರ್ದ 1 ಎಕರೆ 2 ಎಕರೆ ಹೊಲ ಮಾರಿ ಮಕ್ಕಳ ಮದುವೆ ಮಾಡೋದನ್ನ ಸಮಾಜದಲ್ಲಿ ನಾವು ಕಾಣ್ತೀವಿ. ಆ ಭಾಗ್ಯ ನಮ್ಮ ಭಾಗದ ಒಂದು ಜನರಿಗೆ ಬರಬಾರ್ದು ಅಂತ ಹೇಳ್ಕೊಂಡು ಇವತ್ತು ನಮ್ಮ ವಜೀರ್ ಅಲಿ ಗೋನಾಳವರು ಪ್ರತಿ ವರ್ಷ ನೂರಾರು ಲಗ್ನವನ್ನು ಮಾಡುವಂತ ಶಕ್ತಿಯನ್ನ ಯಾರಿಗಾದ್ರೂ ಕೊಟ್ಟಿದ್ದಾನೆ ಅಂದ್ರೆ ಅದು ವಜೀರ್ ಅಲಿ ಗೋನಾಳ್ ಅವರಿಗೆ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ.
ಇದ್ದೀವಿ. ನಾವೆಲ್ಲ ಕೇಳ್ತಿದ್ವಿ, ಸ್ವರ್ಗ ಅಲ್ಲೈತಿ ಇಲ್ಲೈತಿ ಎಂಬ ಭಾವವನ್ನು ನಾವು ಬಹಳ ಸಲ ಕೇಳಿವಿ. ಕೆಲವು ಮಂದಿ ಹೇಳ್ತಿರ್ತಾರ ಸ್ವರ್ಗ ಮ್ಯಾಗ ಐತಿ, ನರಕ ತೆಳಗೈತಿ ಅಂತ ಹೇಳ್ತಿರ್ತಾರ. ಬಹುಶಃ ಸ್ವರ್ಗವನ್ನ ಸೃಷ್ಟಿ ಮಾಡೋರು ಬಹಳ ಕಡಿಮೆ. ಆದರೆ ಕುಷ್ಟಗಿ ಮಹಾನಗರದೊಳಗ ಭಕ್ತರ ಸ್ವರ್ಗವನ್ನ, ನೊಂದ ಬೆಂದವರ ಸ್ವರ್ಗವನ್ನ ನಿರ್ಮಾಣ ಮಾಡಿದವರು ಯಾರಂದ್ರೆ ಅದು ವಜೀರ್ ಅಲಿ ಗೋನಾಳ್ರವರು. ಯಾಕಂದ್ರ ಇಷ್ಟು ಅದ್ಭುತ ಕಾರ್ಯ, ಒಂದಲ್ಲ ಎರಡಲ್ಲ 43 ಸಾಮೂಹಿಕ ವಿವಾಹ ಮಾಡುವಂದ್ರ ಅದಕ್ಕೆ ಎರಡು ಗುಂಡಿಗೆ ಬೇಕು ಬಹುಶಃ. ಅಂತ ಎರಡು ಗುಂಡಿಗಳಂತ ಹುಡುಗ ಅಂದ್ರೆ ಅದು ವಜೀರ್ ಗೋನಾಳ್ರವರು ಅಂತ ಹೇಳಿಕ್ಕೆ ಬಯಸ್ತೇವೆ. ಬಹುಶಃ ಬಸವಣ್ಣ ಕೂಡ ಇದನ್ನೇ ಮಾಡಿದ. ಎಲ್ಲಿ ಜಾತಿಯದ ಆ ಜಾತಿಯನ್ನ ಓಡಾಡಲಿಕ್ಕೆ ಬಸವಣ್ಣ ಜಾತಿ ಮತ ಪಂಥಗಳನ್ನ ಒಂದು ಮಾಡ್ಲಿಕ್ಕೆ ಬಸವಣ್ಣ ಹೋರಾಟ ಮಾಡಿದ. ಬಹುಶಃ ವಜೀರ್ ಅವರು ಕೂಡ ನೋಡ್ರಿ, ಸಾಮೂಹಿಕ ಲಗ್ನ ಅಂದ್ರೆ ಕೇವಲ ಈ ಮದುವೆ ಒಳಗ ಒಂದು ಮನೆತನ, ಮುಸ್ಲಿಂ ಮನೆತನ ಕೂಡ ಇಲ್ಲಿ ಮದುವೆ ಆಗ್ಲಿಕ್ಕತ್ತದ ಅಂದ್ರ ಬಹುಶಃ ನಾವು ತಿಳ್ಕೊಳ್ಬೇಕು, ಹಿಂದೂ ಮುಸ್ಲಿಂ ಭಾವೈಕ್ಯತೆ ತವರೂರು ಯಾವ್ದಂದ್ರ ಅದು ಕುಷ್ಟಗಿ ಮಹಾನಗರ ಅನ್ನೋದನ್ನ ನಾವು ನೀವೆಲ್ಲ ಅರ್ಥ ಮಾಡಿಕೊಳ್ಳಕ್ ಆಗ್ತದ. ಬಹುಶಃ ನಾವು ವಜೀರ್ ಬಗ್ಗೆ ಎಷ್ಟು ಮಾತಾಡೋದು ಕಡಿಮೆ. ಮಾಜಿ ಸಚಿವರಿಗಾಗಲೇ ಅವ್ರ ಬಗ್ಗೆ ಹೃದಯಾರ ಮನಸಾರೆ ಆರೈಸಿದ್ದಾರೆ. ನಾವು ಅವ್ರಿಗೆ ಏನಂತೀವಂದ್ರ, ದೇವ್ರ ನಮ್ಗೆ ಎಷ್ಟು ಆಯಸ್ ಕೊಟ್ಟಿಯಲ್ಲ, ಅದರ ಅರ್ಧದಷ್ಟು ಆಯಸ್ಸು ಇನ್ನಷ್ಟು ಇದ್ರ ನಮ್ಮ ಆಯಸ್ಸು ಕೂಡ ವಜೀರ ಕೊಟ್ಟು ಬಿಡು. ಯಾಕಂದ್ರೆ ಇಂಥ ಒಳ್ಳೆ ಕೆಲಸ ಮಾಡಕತ್ತೆ ನಾವು ನಮ್ಮಿಂದ ಮಾಡ್ಲಿಕ್ಕೆ ಆಗ್ತಿಲ್ಲ, ಆತ್ ಮಾಡ್ಲಿಕ್ಕತ್ತೆ ಆತ್ ಮಾಡ್ಲಿ ಎಂಬ ಮಾತನ್ನು ನಾವು ಹೇಳಲಿಕ್ಕೆ ಬಯಸ್ತೇವೆ. ಬಸವಣ್ಣ ಮತ್ತ
ಆದರೆ ವಜೀರ್ ಅಲಿ ಗೋನಾಳ್ ಅವರು ಮಾಡೋದು ಬಹಳ ವಿಶೇಷ. ಶ್ರೀಮಂತರ ಲಗ್ನ ಮಾಡಿದಂಗೆ ವಜೀರ್ ಅಲಿ ಗೋನಾಳ್ ಅವರು ಮಾಡೋದು ಶ್ರೀಮಂತರ ಮಣಿ ಮುಂದೆ ಲಗ್ನ ಮಾಡಿದಂಗೆ. ಯಾಕಪ್ಪ ಅಂತಂದ್ರ ಇಂಥ ಭವ್ಯವಾದ ವೇದಿಕೆ ಮತ್ತು ರಾತ್ರಿ ದೊಡ್ಡ ರಸಮಂಜರಿ ಕಾರ್ಯಕ್ರಮಕ್ಕೆ ಸುಮಾರು ಒಂದು 5,000 ರಿಂದ 10,000 ಜನ ಸೇರ್ತಾರೆ. ಅಂತ ಕಾರ್ಯಕ್ರಮವನ್ನು ಕುಷ್ಟಗಿ ನಗರಲ್ಲಿ ಯಾರಾದರೂ ಮಾಡೋರಿದ್ರ ಅದು ವಜೀರ್ ಬಿ ಗೋನಾಳ್ ಅಂತ ಹೇಳಕ್ ಬಯಸ್ಬೇಕಾಗುತ್ತೆ. ಬಂಧುಗಳೇ, ಒಂದು ದಾಸರ ದಾಸರ ವಚನ ನೆನಪಾಗತ್ತೆ. ವಜೀರ್ ಗೋನಾಳ್ ಅವ್ರು ಹೆಂಗದ್ರಪ್ಪ ಅಂತಂದ್ರ ವಚನದಲ್ಲಿ ಹೇಳ್ತಾರ, ಏನು ಬರುವುದು ಸಂಗಡಿ ಏನು ಬರುವುದು, ಹೆಂಡರಿಲ್ಲ ಮಕ್ಕಳಿಲ್ಲ ಮಂಡಿ ತುಂಬ ಬಂಧು ಬಳಗ, ಕೊಂಡು ಬಿಡಿಸಿಕೊಂಬರ್ಯಾರೋ ದಿಂಡಿ ಯಮನ ದೂತರಳಿಯ, ನಿನ್ನ ಪೊಂದಿಕೊಂಡು ಬರುವ ವಸ್ತು ಎರಡೇ ಬರುವುದು, ಸಂಗಡ ಎರಡೇ ಬರುವುದು ಅಂತೇಳಿ. ಅಂದ್ರೆ ಒಂದು ಕೀರ್ತಿ, ಒಂದು ಅಪಕೀರ್ತಿ. ಏನಾದ್ರೂ ಇವತ್ತು ಕೀರ್ತಿ ಬರುವಂತ ಕೆಲಸ ಮಾಡುವಂಗಿದ್ರ ಅದು ನಮ್ಮ ವಜೀರ್ ಬಿ ಗೋನಾಳ್ ಅವರ ಕೈಲಿ ಸಾಧ್ಯ ಅನ್ನುವಂಥ ಮಾತನ್ನ ಹೇಳ್ತಾ ಇನ್ನೂ ಅನೇಕ ಜನರು ಮಾತಾಡ್ತಾರೆ. ಮತ್ತೆ ರಾತ್ರಿ.
ವಹಿಸಿ ಸಂಘಟನೆಯಿಂದ ಇಂಥ ಕಾರ್ಯಕ್ರಮಗಳನ್ನ ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಅನೇಕ ಹೇಳಿದ ಹಣದ ಕೈಗಳು ಸಹಾಯ ಮಾಡ ಗುರು ಸಹಕಾರ ಇದೆ, ಆಶೀರ್ವಾದ ಅಂತೇಳಿ ಆ ರೀತಿ ಆಶೀರ್ವಾದ ಸಹಕಾರ ಸದಾ ಅವ್ರ ಮೇಲಿರಲಿ. ಅದ್ರ ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ಇಂಥ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನ ಮತ್ತು ಸಮೂಹದ ಕಾರ್ಯವನ್ನ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತನಿಗೆ ದಯಪಾಲಿಸಲಿ ಅನ್ನುವ ಮಾತನ್ನು ಹೇಳುವುದರ ಜೊತೆಗೆ ಇವತ್ತಿನ ದಿವಸ ನೂತನವಾಗಿ ದಾಂಪತ್ಯಕ್ಕೆ ಕಾಲಿಡ್ತಕ್ಕಂಥ ತಮ್ಮೆಲ್ಲರಿಗೆ ಒಂದೆರಡು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಾನವ ಸಮಾಜ ಬೆಳಿಬೇಕಾದ್ರೆ ಅದು ಎಂಥ ಸಮಾಜ ಇರಬೇಕು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಇಂಥ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಅನೇಕ ಪೂಜ್ಯರು ಮತ್ತು ಬನ್ನಿ ಮಾಂಕಾಯಿಂದ ಇವತ್ತು ನೀವೆಲ್ಲ ನೂತನವಾಗಿ ದಾಂಪತ್ಯಕ್ಕೆ ಕಾಲಿಡ್ತಾ ಇದ್ದೀರಿ. ಬಂಡಿಯ ಎರಡು ಗಾಲಿಗಳು ಯಾವ ರೀತಿ ಸಮಾನವಾಗಿ ಹೋದ್ರೆ ಆ ಬಂಡಿ ಗುರಿ ತಲುಪಲಿಕ್ಕೆ, ಆ ನಾವು ನಿಗದಿತ ಸ್ಥಳಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರಾಗ ಒಂದು ಗಾಲಿ ಏರುಪೇರಾದ್ರೆ ಯಾವ ರೀತಿ ಬಂಡಿ ಹೋಗೋದಿಲ್ಲ ಮುಂದಕ್ಕೆ, ಅದೇ ರೀತಿ ನಮ್ಮ ಜೀವನವೂ ಕೂಡ ಇರ್ತದೆ. ಸಾರ್ಥಕ ಬದುಕನ್ನ ಬದುಕಬೇಕಾದ್ರೆ ಇದರಲ್ಲಿ ನಿಮ್ಮಿಬ್ಬರಿಗೂ ಗಂಡು ಮತ್ತು ಹೆಣ್ಣಿಗೆ ಸಮಾನ ಅವಕಾಶಗಳು, ಸಮಾನ ಶಕ್ತಿಗಳು ಇರ್ತವೆ. ಯಾಕೆಂದ್ರೆ ಇವತ್ತು ಪುರುಷರು ಹೊರಗಡೆ ಹೋಗಿ ದುಡ್ಕೊಂಬಂದ್ರೆ ಮನೆಯನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ಹೆಣ್ಮಕ್ಳಿಗಿರ್ತದೆ. ಅದಕ್ಕಾಗಿ ಹೆಣ್ಮಕ್ಳಿಗೆ ನಾವು ಏನ್ ಕರಿತೀವಿ ಅಂದ್ರೆ ಶಕ್ತಿ ದೇವತೆ, ಜಗಜ್ಜನನಿ, ಸೃಷ್ಟಿಕರ್ತೆ, ಈ ರೀತಿ ನಿಮ್ಮನ್ನು ಜವಾಬ್ದಾರಿಯಿಂದ ಈ ಮನೆಯಲ್ಲಿ ಇರ್ತಕ್ಕಂಥದ್ದು ಆಗ್ಬೇಕು. ಅಲ್ಲಿ ನಿಮ್ಮ ತಂದೆ ತಾಯಿಯನ್ನ ಯಾವ ರೀತಿ ಪಾಲನೆ ಪೋಷಣೆ ಮಾಡಿದ್ರಿ, ಅದೇ ರೀತಿ ಇಲ್ಲಿ ಗಂಡನ ಮನೆಯಲ್ಲಿ ಗಂಡನ ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ಕೂಡ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾವ ಮನೆಯಲ್ಲಿ ಹೆಣ್ಮಕ್ಕಳು ನಗನಗ.
ಹುಟ್ಟಬಹುದಂತ ಸಮಾಜದಲ್ಲಿ ಕೆಟ್ಟ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕನ್ನ ಹೆಚ್ಚು ಬೆಳಗಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಈಗಾಗಲೇ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಈ ಗಂಡನ ಮನೆಯಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ನಿಮ್ಮ ಮನೆಯ ಹಿರಿಯರು ನಿಮಗೆ ಕಲಿಸಿಕೊಟ್ಟಿರ್ತಾರೆ, ಹೇಳಿಕೊಟ್ಟಿರ್ತಾರೆ, ಹೇಳಿ ಕಳಿಸ್ತಾರೆ. ನೀವು ಕೂಡ ನಿಮ್ಮ ಎಲ್ಲ ನಮ್ಮ ಯುವಕರು ಹೆಣ್ಮಗಳು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬರಬೇಕಾದ್ರೆ ಅಲ್ಲಿ ಎಷ್ಟು ಸಂತೋಷವಾಗಿದ್ಲೋ ಅದಕ್ಕಿಂತ ಹೆಚ್ಚು ಸಂತೋಷವಾಗಿರ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕಾಗ್ತದೆ. ಆ ಹೆಣ್ಣು ಅನ್ನೋದು ಒಂದು ಜ್ಯೋತಿ ಇದ್ದ ಹಾಗೆ, ಒಂದು ಜ್ಯೋತಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಆ ಮನೆಯನ್ನ ಬೆಳಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾಳೆ.
ಉಚಿತವಾಗಿ ಮದುವೆ ಮಾಡೋಕ್ಕೆ ಸಾಧ್ಯ. ಅದರ ಜೊತೆಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಯಾವುದಾದ್ರೂ ಶಕ್ತಿ ಇರ್ಬೇಕಂತಂದ್ರೆ ಪೂಜ್ಯರ ಆಶೀರ್ವಾದವೇ ನನ್ನ ಶಕ್ತಿ. ಅದರ ಜೊತೆಗೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯೋಕ್ಕೆ ಮಾಂಗಲ್ಯ ಇರ್ಬೋದು, ರಾತ್ರಿ ಕಾರ್ಯಕ್ರಮ ಇರ್ಬೋದು, ಈ ವೇದಿಕೆ ಕಾರ್ಯಕ್ರಮ ಇರ್ಬೋದು, ಎಲ್ಲ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡಿಬೇಕಾದ್ರೆ ಎಲ್ಲ ಮಾಜಿ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರು ಹಾಗೂ ಇನ್ನುಳಿದ ಎಲ್ಲ ಗಣ್ಯರು, ಅದರ ಜೊತೆಗೆ ನನ್ನ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಆ ಕಾಣದ ಕೈಗಳಂತ ಹೇಳ್ತೀವಿ, ಆ ಕಾಣದ ಕೈಗಳು ಕೂಡ ನನ್ನ ಬೆನ್ನಿದ್ದಾವೆ. ಅವರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದ ಸಲ್ಲಿಸುವ ಜೊತೆಗೆ ತಾವೆಲ್ಲರೂ ಈ ಹೇಗೆ ಸಹಕಾರದಿಂದ ಕುಂತಿದ್ದೀರಿ, ಶ್ರೀಗಳು ಮತ್ತು ಗಣ್ಯರು ಮನೆಗೆ ಕಾರ್ಡ್ ಕೊಟ್ಟು ಬಂದ್ರು ಕೂಡ ಯಾವುದೇ ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಲ್ಲ. ನಿಮ್ಮ ಸಲುವಾಗಿ ಎಲ್ಲ ಕೆಲಸವನ್ನು ಬಿಟ್ಟು ಪೂಜ್ಯರಾಗಿರ್ಬೋದು, ನಮ್ಮ ಗಣ್ಯರಾಗಿರ್ಬೋದು, ಈ ಕ್ಷೇತ್ರ ದಯವಿಟ್ಟು ಇದೇ ರೀತಿ ಶಾಂತಿ ರೀತಿಯಾಗಿ ಕುಂತು ನಿಮಗೆ ಮುಂದೆ ಸರ್ಕಾರಿ ಸೌಲಭ್ಯಗಳು ಬರಲಿ ಅನ್ನೋ ಉದ್ದೇಶದಿಂದ ಇಲ್ಲೇ ಪ್ರಮಾಣ ಪತ್ರವನ್ನ ನಮ್ಮ ಸಂಘಟಕರು ಈ ಕಾರ್ಯಕ್ರಮ ಮುಗಿದ ತಕ್ಷಣ ಕೊಡ್ತಾರೆ. ಒಬ್ಬೊಬ್ಬರಾಗಿ ಹೆಸರು ಕೊಡಿರ್ತೀವಿ, ತಗೊಂಡು ಹೋಗ್ರಿ. ಮತ್ತೆ ಒಳ್ಳೆ ನಿಮ್ಮ ಬರ್ಬೇಕಾಗತ್ತೆ. ಯಾಕಂದ್ರೆ ಫೋಟೋ ತಕ್ಷಣ ಮತ್ತೆ ಅದಕ್ಕೂ ನಂದು ಒಂದು ಸಹಿ ಬೇಕು. ಆ ಸಹಿತಾಗ ಮಾತ್ರ ನಿಮಗೆ ಸರ್ಕಾರಿ ಸೌಲಭ್ಯಗಳು ಒದಗುತ್ತವೆ. ಹಾಗಾಗಿ ಶಾಂತಿ ರೀತಿಯಿಂದ ಗಣ್ಯರ ಒಂದು ಶುಭ ಹಾರೈಕೆ, ಶ್ರೀಗಳ ಆಶೀರ್ವಾದ ಎಲ್ಲರೂ ಪಡೆಯಿರಿ, ನಮ್ಮ ಜೀವನ ಪಾವನ ಆಗ್ತದೆ ಅಂತ ಹೇಳಿ ಈ ಪ್ರಾಸ್ತಾವಿಕ ಮಾತಿಗೆ ವಿರಾಮ ನೀಡ್ತೇನೆ.